ಈಗ ಸೆಂಟ್ರಲಿಂದ ಕೊಡೋದು ಐದು ಕೆ ಜಿ ಮಾತ್ರ ಕೊಡ್ತಾವನೆ. ಇವನು ದುಡ್ಡು ಹಾಕ್ತೀನಿ ದುಡ್ಡು ಹಾಕ್ತೀನಿ ಅಂದರೆ ಮೂರು ತಿಂಗಳು ಒಂದಪ್ಪ ನಾಲ್ಕು ತಿಂಗಳು ಒಂದಪ್ಪ ಆಗ್ತಾ ಇಲ್ಲ ದುಡ್ಡು ಈಗ ಅಕ್ಕಿಗೆ.
ಕೊಡ್ತಾ ಇಲ್ಲ ಐದು ಕೆ ಜಿ ಅಕ್ಕಿ ಮೋದಿ. ಇವನೇನು ಕೊಡ್ತಾವನೆ? ಏನು ಫ್ರೀ ಕೊಡ್ತಾವನೆ?
ಯಾವ ಫ್ರೀ ಕೊಟ್ಟಿಲ್ಲ ಸರ್, ಯಾರು ಕೊಟ್ಟಿಲ್ಲ ಫ್ರೀ. ಎಲ್ಲಿ ಕೊಟ್ಟರು ಸರ್? ಕರೆಂಟಿಗೆ ಫ್ರೀ ಅಂದರು ಕೊಟ್ಟಿಲ್ಲ.
ಎರಡು ಸಾವಿರ ಮತ್ತು ಅಕ್ಕಿ ದುಡ್ಡು ಮತ್ತು ಬಸ್ಸು ಫ್ರೀ.
ಇಪ್ಪತ್ತೈದು ಪರ್ಸೆಂಟಿಗೆ ಮಾತ್ರ ಬಂದೈತೆ ಸರ್ ಅದು.
ಅಧಿಕಾರ ಬೇಕು ಅಂದ್ರೆ ಅವ್ರು ಈ ಕಡೆ ಹಿಂದೂನೂ ಆಗ್ತಾರೆ, ಮುಸ್ಲಿಮು ಆಗ್ತಾರೆ, ಇದು ಆಗ್ತಾರೆ. ಬಟ್ ಆದ್ರೆ ಮೋದಿ ಹಂಗಲ್ಲ, ನಾನು ಹಿಂದೂ ಅಂತ ಅನ್ಕೊಂಡೆ ಅಧಿಕಾರ ನಡೆಸ್ತಾರೆ.
ಇಲ್ಲಿ ಅಲಿತಾ ಇಲ್ವಾ ನೀರುಗಳಿಗೆ ಅಲಿತಲ್ಲೇ ಹೋಟ್ಲುಗಳಿಗೆ ಹೋದ್ರೆ ಗ್ಲಾಸ್ ನೀರು ಕೊಡಲ್ಲ, ಬಾಟ್ಲು ತಗೊಂಡು ಕುಡಿದಿರ್ತಾರೆ. ಮಳೆ ನೋಡಿ ಹಿಂಗೆ ಕೂತೈತೆ. ಈಗ ಬಂದು ಸರ್ವೇಸಿ ಬಂದು ಕೂತ್ಕೊಳ್ಳೋ ಅಂದ್ರೆ ಮಳೆನೇ ಹೊಂಟೋಯ್ತು. ಇವ್ರು ಬಂದಾಗೆಲ್ಲ ಬರೀ ದರಿದ್ರನೇ ಬರ್ತದೆ ಬರಗಾಲ. ಇವಾಗ ಯಾಕೆ ಇವನು ಡಿ ಕೆ ಅವನ ಹತ್ರ ಅಣ್ಣ ತಮ್ಮ ಅಂತ ತಿಪ್ಕೋತಾನಲ್ಲ, ಅವ ಯಾಕೆ ಮಾತಾಡೋಕ್ಕಾಗಲ್ಲ ಅಲ್ಲಿ ಹೋಗಿ? ಇಲ್ಲಿಂದ ಯಾತ್ರೆ ಮಾಡಿದ್ರಲ್ಲಪ್ಪ, ಪಾದಯಾತ್ರೆ ಒಂದು ತಿಂಗಳಾಗಟ್ಲೆ ನಮ್ಮ ನೀರು ನಮ್ಮಕ್ಕು ಅಂತ ಇವಾಗ ಯಾಕೆ ಮಾತಾಡ್ಬಾರ್ದು ಅವರು? ಹೋಗಿ ಅಣ್ಣ ಅಂತ ಹೋಗಿ ಇವೆಲ್ಲ ಬೂಟಾಡ್ಕೇರಿ ಎಲೆಕ್ಷನ್ಗೋಸ್ಕರ.
ಎಮ್ ಎಲ್ ಎ ಎಲೆಕ್ಷನ್ ಗೆದ್ದು ಎಷ್ಟು ಎಷ್ಟು ವರ್ಷ ಆಯಿತು? ಎಂಟು ತಿಂಗಳು. ಎಂಟು ತಿಂಗಳಲ್ಲಿ ಏನು ಕೆಲಸ ಮಾಡಿದ್ದಾರೆ ಹೇಳಿ? ಒಂದು ರೋಡ್ ಕೂಡ ರೆಡಿ ಆಗಿಲ್ಲ ನೆಟ್ಗೆ.
ಚಾಮುಂಡೇಶ್ವರಿಗೆ ಹೋಗ್ಬಿಟ್ಟು ಮೋದಿ ಬಂದರೆ ಮಡ್ಲಕ್ಕಿ ಕೊಟ್ಟು ನಾವು ನೀನೇ ತಾಯಿ ಅಪ್ಪನೇ ಬರಬೇಕು ಮಾಡಪ್ಪ ಅಂತ ಹೇಳ್ಬಿಡ್ತೀವಿ ತಾಯಿಗೆ. ಹ್ಞೂ.
ಮೀನಾಕ್ಷಿ, ಎರಡ್ ಸಾವಿರ ರೂಪಾಯಿಗಾಗಿ ಎಂಥ ಕಳ್ಳನ್ ಮಕ್ಳಿಗೆ ಓಟ್ ಹಾಕ್ಬಿಟ್ಟೆ ನೀನು.